ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರ್ಯಕ್ಕೆ ನಾನು ಬಂದೆನಯ್ಯ, ನಾನು ಬಂದೆನಯ್ಯ ಅಯ್ಯ. ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರ್ಯಕ್ಕೆ ನಾನು ಬಂದೆನಯ್ಯ, ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ. ನಾನು ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರು. ನಾನು ನೀವು ಬಂದ ಕಾರ್ಯಕ್ಕೆ ಪ್ರಭುದೇವರು ಬಂದರು, ಪ್ರಭುದೇವರು ಬಂದರು. ನಾನು ಬಂದ ಕಾರ್ಯಕ್ಕೆ ನೀವು ಬಂದಿರಯ್ಯ, ನೀವು ಬಂದ ಕಾರ್ಯಕ್ಕೆ ನಾನು ಬಂದೆನಯ್ಯ. ಕಲ್ಯಾಣವೆಂಬುದು ಪ್ರಣತೆಯಾಯಿತು, ಕಲ್ಯಾಣವೆಂಬುದು ಪ್ರಣತೆಯಾಯಿತು, ಪ್ರಣತೆಯಾಯಿತು, ಪ್ರಣತೆಯಾಯಿತು. ಕಲ್ಯಾಣವೆಂಬುದು ಪ್ರಣತೆಯಾಯಿತು, ನಾನು ತೈಲವಾದೆನು, ನೀವು ಬತ್ತಿಯಾದಿರಿ, ಪ್ರಭುದೇವರು ಜ್ಯೋತಿಯಾದರು. ಕಲ್ಯಾಣವೆಂಬುದು ಪ್ರಣತೆಯಾಯಿತು, ನಾನು ತೈಲವಾದೆನು, ನೀವು ಬತ್ತಿಯಾದಿರಿ, ಪ್ರಭುದೇವರು ಜ್ಯೋತಿಯಾದರು. ಪ್ರಣತೆ ಒಡೆದಿತು, ತೈಲ ಚೆಲ್ಲಿತು, ಬತ್ತಿ ಬಿದ್ದಿತಯ್ಯ, ಜ್ಯೋತಿ ನಂದಿತು. ಕೂಡಲ ಸಂಗನ ಶರಣರ ಮನನೊಂದಿತಯ್ಯ, ಮನನೊಂದಿತಯ್ಯ. ಮನನೊಂದಿತಯ್ಯ.
ಮನನೊಂದಿತಯ್ಯ.
ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲಾಗಿ, ಬಯಲು ಬಯಲಾಗಿ ಬಯಲಾಯಿತಯ್ಯ, ಬಯಲಾಯಿತಯ್ಯ, ಬಯಲಾಯಿತಯ್ಯ. ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲಾಗಿ ಬಯಲಾಯಿತಯ್ಯ, ಬಯಲು ಬಯಲಾಗಿ ಬಯಲಾಯಿತಯ್ಯ, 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 ಬಯಲಾಯಿತಯ್ಯ. ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು. ಬಯಲ ಜೀವನ ಬಯಲ ಭಾವನೆ, ಬಯಲು ಜೀವನ ಬಯಲ ಭಾವನೆ, ಬಯಲ ಜೀವನ ಬಯಲ ಭಾವನೆ, ಬಯಲು ಬಯಲಾಗಿ ಬಯಲಾಯಿತಯ್ಯ, ಬಯಲು ಬಯಲಾಗಿ ಬಯಲಾಯಿತಯ್ಯ, ಬಯಲು ಬಯಲಾಗಿ ಬಯಲಾಯಿತಯ್ಯ, ಬಯಲಾಯಿತಯ್ಯ, ಬಯಲಾಯಿತಯ್ಯ. ಬಯಲು ಬಯಲನೆ ಬಿತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲಾಗಿ ಬಯಲಾಯಿತಯ್ಯ, ಬಯಲಾಯಿತಯ್ಯ, ನಿಮ್ಮ ಪೂಜಿಸಿದವರು ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ಮುನ್ನವೇ ಬಯಲಾದರು. ನಿಮ್ಮ ಪೂಜಿಸಿದವರು, ನಿಮ್ಮ ಪೂಜಿಸಿದವರು, ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ಮುನ್ನವೇ ಬಯಲಾದರು. ನಾ ನಿಮ್ಮ ನಂಬಿ, ನಾ ನಿಮ್ಮ ನಂಬಿ ಬಯಲಾದೆ ಗುಹೇಶ್ವರ, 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 ಗುಹೇಶ್ವರ. ನಾ ನಿಮ್ಮ ನಂಬಿ ಬಯಲಾದೆ ಗುಹೇಶ್ವರ, ಗುಹೇಶ್ವರ, ಗುಹೇಶ್ವರ.
ಬಯಲು ಬಯಲನೇ ಬಿತ್ತಿ, ಬಯಲು ಬಯಲನೇ ಬೆಳೆದು, ಬಯಲು ಬಯಲಾಗಿ ಬಯಲಾಯಿತ್ತಯ್ಯ. ಬಯಲ ಜೀವನ ಬಯಲ ಭಾವನೆ, ಬಯಲು ಬಯಲಾಗಿ ಬಯಲಾಯಿತಯ್ಯ. ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಾ ನಿನ್ನ ನಂಬಿ ಬಯಲಾದೆ ಗುಹೇಶ್ವರ. ಈ ವಚನದ ತಾತ್ಪರ್ಯ, ಕಲ್ಪನೆಗೆ ಮೀರಿದಷ್ಟು ವಿಸ್ತಾರ ಈ ವಿಶ್ವ, ವೈವಿಧ್ಯತೆಯಲ್ಲಿ ಸಮೃದ್ಧ, ಜೀವ ಪ್ರಪಂಚಕ್ಕೆಲ್ಲ ಆಶ್ರಯ, ಆದರೂ ವಿಕಾರಶೀಲ, ಪ್ರತಿ ಕ್ಷಣ ಪರಿಣಮಿಸುತ್ತದೆ. ಕಾಲ ಪ್ರವಾಹಕ್ಕೆ ಒಳಗಾದ ಇದು ಯಾವುದೋ ಒಂದು ಆದಿಕ್ಷಣದಲ್ಲಿ ತನ್ನ ಮಹಾಕಾರಣವಾದ ಶಿವಶಕ್ತಿ ಸಂಪುಟ ರೂಪ ಮಹಾಲಿಂಗದಿಂದ ಹೊರಬಂದಿದೆ. ಆ ಮಹಾಲಿಂಗವೂ ಅಷ್ಟೇ, ವಿಶ್ವದ ಕಾರಣವಾದ ಅದೂ ಕೂಡ ಪರಿವರ್ತನಶೀಲ.
ಹೀಗೆ ಕಾರ್ಯರೂಪವಾದ ವಿಶ್ವ, ಕಾರಣರೂಪವಾದ ಮಹಾಲಿಂಗ ಇವೆರಡು ಕಾಲಾತೀತವಾದ ಅಪರಿಣಾಮಶೀಲವಾದ ತತ್ವಗಳಲ್ಲ. ಇವೆರಡಕ್ಕೂ ಪರಮ ಮೂಲವಾದುದು ಕಾರ್ಯವೂ ಅಲ್ಲದ ಕಾರಣವೂ ಅಲ್ಲದ ಪರವಸ್ತು. ಅದು ಏನೂ ಏನೂ ಅಲ್ಲದ್ದರಿಂದ, ಏನೂ ಏನೂ ಅದರೊಳಗೆ ಇಲ್ಲದ್ದರಿಂದ ಅದು ಬರೀ ಬಯಲು. ಅದು ನಿತ್ಯ ನಿರಂಜನ, ಅನಂತ ಶಾಂತಿಯ ನೆಲೆ. ಅದನ್ನು ಅರಿತವ, ಸಮರಸ ಭಾವದಿಂದ ಅದನ್ನು ಅನುಭವಿಸಿದವ ಗುರು. ಶಾಂತಿಯ ಬಯಸಿ ಬಂದ ಶಿಷ್ಯನ ನಿರ್ಮಲಾಂತರಂಗದಲ್ಲಿ ಆತ ಆ ಬಯಲ ಜ್ಞಾನವೆಂಬ ಬೀಜವನ್ನು ಬಿತ್ತುತ್ತಾನೆ. ಶಿಷ್ಯನು ಭಕ್ತಿ ಜಲವನ್ನೆರೆದು ಆ ಜ್ಞಾನ ವೃಕ್ಷವನ್ನು ಬೆಳೆಸುತ್ತಾನೆ. ಬೆಳೆದ ಆ ಜ್ಞಾನ ವೃಕ್ಷದಲ್ಲಿ ಕಾಣಬಂದ ಆ ಪರವಸ್ತುವೇ ನಾನು ಎಂಬ ಪ್ರಜ್ಞಾಫಲವನ್ನು ಆಸ್ವಾದಿಸುತ್ತಾನೆ. ಆಗ ಎಲ್ಲವೂ ಬಯಲು ಬಯಲಾಗುತ್ತದೆ. ಅವನ ಬದುಕು ಭಾವನೆಗಳು ಬಯಲಾಗಿ ಹೋಗುತ್ತವೆ. ಅದು ಅವಿರಳ ಸ್ಥಿತಿ. ಅಂಗ ಲಿಂಗದೊಳು ಬೆರೆತು ಬಯಲಾದ ಬಯಲ ನಿಲವು. ಹಿಂದಿನ ಮಹಾನುಭಾವರೆಲ್ಲ ಬಯಲಾದುದು ಹೀಗೆ. ಗುರುವಿನಿಂದ ಬಯಲನರಿತು ಬಯಲನ್ನೇ ಪರಿಭಾವಿಸಿ ಆ ಬಯಲಿನೊಳಗೆ ತಮ್ಮನ್ನು ಅರ್ಪಿಸಿಕೊಳ್ಳುವುದೇ ಪೂಜೆ. ಅಂತಹ ಪೂಜೆಯ ಗೈದವರು ಅವರು. ನಾನು ಅದನ್ನೇ ನಂಬಿದವ, ಅದನ್ನೇ ಪೂಜಿಸಿದವ, ಅದರಲ್ಲಿಯೇ ಬಯಲಾಗಿ ಹೋದವ. ಶರಣು ಶರಣಾರ್ಥಿಗಳು.
ಆ ಆ ಆ ತನುವ ಬೇಡಿದಡಿವೆ, ಮನವ ಬೇಡಿದಡಿವೆ, ಧನವ ಬೇಡಿದಡಿವೆ ನಿಮ್ಮ ಶರಣರಿಗೆ. ಧನವ ಬೇಡಿದಡಿವೆ ನಿಮ್ಮ ಶರಣರಿಗೆ, ತನುವ ಬೇಡಿದಡಿವೆ ಮನವ ಬೇಡಿದಡಿವೆ, ತನುವ ಬೇಡಿದಡಿವೆ ಮನವ ಬೇಡಿದಡಿವೆ, ಧನವ ಬೇಡಿದಡಿವೆ ನಿಮ್ಮ ಶರಣರಿಗೆ, ಧನವ ಬೇಡಿದಡಿವೆ ನಿಮ್ಮ ಶರಣರಿಗೆ, ತನುವ ಬೇಡಿದಡಿವೆ ಮನವ ಬೇಡಿದಡಿವೆ. ಎನಗೆ ಬೇಕೆಂಬ ಭಾವ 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 ಎನಗೆ ಬೇಕೆಂಬ ಭಾವ ಮನದಲ್ಲಿ ಹೊಳೆದರೆ, ಎನಗೆ ಬೇಕೆಂಬ ಭಾವ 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 ಆ ಎನಗೆ ಬೇಕೆಂಬ ಭಾವ ಮನದಲ್ಲಿ ಹೊಳೆದರೆ ಘನ ಮಹಿಮ ನಿಮ್ಮ ಶರಣರ ಪಾದದಾಣೆ ತನುವ ಬೇಡಿದಡಿವೆ ಮನವ ಬೇಡಿದಡಿವೆ, ತನುವ ಬೇಡಿದಡಿವೆ ಮನವ ಬೇಡಿದಡಿವೆ. ಮನವಚನ ಕಾಯದಲ್ಲಿ ಮನವಚನ ಕಾಯದಲ್ಲಿ ಮನವಚನ ಕಾಯದಲ್ಲಿ ಮನವಚನ ಕಾಯದಲ್ಲಿ ಮನವಚನ ಕಾಯದಲ್ಲಿ ಮನವಚನ ಕಾಯದಲ್ಲಿ ನೀನಲ್ಲದೆ ಮನವಚನ ಕಾಯದಲ್ಲಿ ಮನವಚನ ಕಾಯದಲ್ಲಿ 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 ಮನವಚನ ಕಾಯದಲ್ಲಿ ನೀನಲ್ಲದ ಮತ್ತೊಂದನರಿಯೇ ಮತ್ತೊಂದನರಿಯೇ ಕೂಡಲ ಸಂಗಮ ದೇವ, ಕೂಡಲ ಸಂಗಮ ದೇವ, ತನುವ ಬೇಡಿದಡಿವೆ ಮನವ ಬೇಡಿದಡಿವೆ, ತನುವ ಬೇಡಿದಡಿವೆ ಮನವ ಬೇಡಿದಡಿವೆ, ಧನವ ಬೇಡಿದಡಿವೆ ನಿಮ್ಮ ಶರಣರಿಗೆ, ಧನವ ಬೇಡಿದಡಿವೆ ನಿಮ್ಮ ಶರಣರಿಗೆ, ತನುವ ಬೇಡಿದಡಿವೆ ಮನವ ಬೇಡಿದಡಿವೆ ಧನವ ಬೇಡಿದಡಿವೆ ನಿಮ್ಮ ಶರಣರಿಗೆ ಶರಣರಿಗೆ.